ಇವತ್ತಿನ ವಿಡಿಯೋದಲ್ಲಿ ಮದರ್ಸ್ ಡೇ ಸ್ಪೆಷಲ್ಗೆ ಅಂತಲೇ ನಮ್ಮಮ್ಮ ಮಾಡುವಂತಹ ಫೆಂಟಾಸ್ಟಿಕ್ ಮಟನ್ ಬಿರಿಯಾನಿ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಈ ಮಟನ್ ಬಿರಿಯಾನಿಗೆ ನೆಂಚ್ಕೊಳ್ಳಿಕ್ಕೆ ಗ್ರೇವಿ ಬೇಕು, ಸೇರ್ವ ಬೇಕು ಅಂತ ಸಹ ಏನೂ ಇಲ್ಲ, ಬರೀ ಬಿರಿಯಾನಿನೇ ಅಷ್ಟು ಫ್ಲೇವರ್ಫುಲ್ಲಾಗಿ ಟೇಸ್ಟಿಯಾಗಿರುತ್ತೆ. ಮಾಡಲಿಕ್ಕೂ ಸಹ ತುಂಬಾ ಸಿಂಪಲ್. ಇಂಗ್ರೀಡಿಯೆಂಟ್ಸ್ನೆಲ್ಲ ಎಣ್ಣೆನಲ್ಲಿ ಹುರ್ಕೊಬೇಕು, ಮಸಾಲೆ ರುಬ್ಕೋಬೇಕು, ಆ ಥರ ಎಲ್ಲ ಏನೂ ಇಲ್ಲ. ನಾನು ಹೇಳುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಂದಾದ್ಮೇಲೆ ಒಂದು ಚೆಂದ ಬೇಯಿಸ್ಕೊಂಡು ಹಾಕ್ಕೊತ ಹೋಗಿ ಫೆಂಟಾಸ್ಟಿಕ್ ಮಟನ್ ಬಿರಿಯಾನಿ ರೆಡಿಯಾಗಿ ಹೋಗುತ್ತೆ. ನಾನಿಲ್ಲಿ ಒಂದು ಕೆ ಜಿ ಮಟನ್ನಲ್ಲಿ ನಾಲ್ಕರಿಂದ ಐದು ಜನಕ್ಕೆ ಬಿರಿಯಾನಿ ಮಾಡ್ಕೊತಾ ಇದ್ದೀನಿ. ಒಂದು ವೇಳೆ ನೀವು ಜಾಸ್ತಿ ಜನಕ್ಕೆ ಮಾಡ್ಕೋತಾ ಇದ್ದರೆ ನಾನು ಹೇಳುವಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಅಥವಾ ಕಡಿಮೆ ಜನಕ್ಕೆ ಮಾಡ್ಕೋತಾ ಇದ್ದರೆ ನಾನು ಹೇಳುವಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ಕಡಿಮೆ ಹಾಕ್ಕೊಳ್ಳಿ, ಅಂದರೆ ಅರ್ಧ ಅರ್ಧ ಹಾಕ್ಕೊಳ್ಳಿ. ನಾನು ಯಾವ್ಯಾವ ಇಂಗ್ರೀಡಿಯೆಂಟ್ನ ಎಷ್ಟೆಷ್ಟು ಹಾಕಿದ್ದೀನಿ ಅಂತ ಡೀಟೇಲ್ ರೆಸಿಪಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಹ ಬರೆದಿರ್ತೀನಿ. ನೀವು ಮಾಡ್ಲಿಕ್ಕೆ ಮುಂಚೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಒಮ್ಮೆ ಚೆಕ್ ಮಾಡಿ ನೋಡಿ. Ultimate mutton biryani guide book ಅಂತಲೇ ತಿಳ್ಕೊಳ್ಳಿ ಈ ವಿಡಿಯೋನ. ಸಣ್ಣ ಪುಟ್ಟ ಟಿಪ್ಸ್ನೂ ಸಹ ನಾನು ಬಿಟ್ಟಿಲ್ಲ, ಎಲ್ಲದನ್ನು ಸಹ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ಕೊಟ್ಟಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರಾ ಪೂರಾ ವಿಡಿಯೋ ನೋಡಿ. ನೀವು ಲೈಫ್ನಲ್ಲೇ ಫಸ್ಟ್ ಟೈಮ್ ಬಿರಿಯಾನಿ ಮಾಡ್ತಾ ಇದ್ದೀರಾ ಅಂದರೂ ಸಹ ಈ ವಿಡಿಯೋ ನೋಡಿಕೊಂಡು ಸಖತ್ತಾಗಿರೋ ಬಿರಿಯಾನಿ ಮಾಡ್ಬೋದು. ಅದಕ್ಕಾಗಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನಮ್ಮಮ್ಮ ಮಾಡುವಂಥ ಸ್ಪೆಷಲ್ ಮಟನ್ ಬಿರಿಯಾನಿ ರೆಸಿಪಿ ನೋಡ್ಕೊಂಡು ಬರೋಣ.
ಮೊದಲಿಗೆ ಒಂದು ಕೆ ಜಿ ಮಟನ್ನ ಉಪ್ಪು ಅರಿಶಿನ ಹಾಕಿ ಒಂದು ಎರಡು ಮೂರು ಸರಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ನಾಲ್ಕರಿಂದ ಐದು ಜನಕ್ಕೆ ಬಿರಿಯಾನಿ ಮಾಡಲಿಕ್ಕೆ ಒಂದು ಕೆ ಜಿ ಮಟನ್ನಿಗೆ ಈ ನೀರು ಕುಡಿಯೋ ಗ್ಲಾಸ್ ಬರುತ್ತಲ್ವ, ಟೂ ಫಿಫ್ಟಿ ಎಮ್ ಎಲ್ದು, ಇದರಲ್ಲಿ ಎರಡು ಲೋಟದಷ್ಟು ಅಕ್ಕಿ ಹಾಕೋತಾ ಇದ್ದೀನಿ. ಒಂದು ಕೆ ಜಿ ಮಟನ್ಗೆ ಮ್ಯಾಕ್ಸಿಮಮ್ ಅಂದರೂ ಒಂದು ಕೆ ಜಿ ಅಕ್ಕಿ ಹಾಕ್ಕೋಬೋದು, ಅದಕ್ಕಿಂತ ಜಾಸ್ತಿ ಹಾಕ್ಕೋಬೇಡಿ, ಬಿರಿಯಾನಿ ಟೇಸ್ಟೇ ಬರಲ್ಲ. ಒಂದು ಕೆ ಜಿ ಮಟನಿಗೆ ಒಂದು ಕೆ ಜಿ ಅಕ್ಕಿ ಅಂದರೆ ಈ ಲೋಟದಲ್ಲಿ ಮೂರುವರೆ ಲೋಟದಷ್ಟು ಹಾಕ್ಕೋಬೋದು ನೀವು. ಅದಕ್ಕಿಂತ ಕಡಿಮೆ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕಾಗಿ ನಾನು ಎರಡೇ ಎರಡು ಲೋಟ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಅಕ್ಕಿನ ನೆನೆಸ್ಕೊತಾ ಇಲ್ಲ, ಚೆನ್ನಾಗಿ ಅಕ್ಕಿನ ತೊಳೆದ್ಬಿಟ್ಟು ಡೈರೆಕ್ಟಾಗಿ ಬಿರಿಯಾನಿ ಮಾಡಬೇಕಾದ್ರೆ ಸೇರಿಸ್ಕೊತೀನಿ. ನೆಕ್ಸ್ಟು ಸ್ಟವ್ ಆನ್ ಮಾಡಿಕೊಂಡು ಒಂದು ಕುಕ್ಕರ್ನಲ್ಲಿ ಯಾವ ಲೋಟದಲ್ಲಿ ನಾನು ಅಕ್ಕಿ ತಗೊಂಡೆ ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ ಮತ್ತು ತೊಳೆದಿಟ್ಕೊಂಡಿರುವಂತಹ ಮಟನ್ನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಚಮಚದಷ್ಟು ಅರಿಶಿನ ಪುಡಿ, ಎರಡು ಚಮಚದಷ್ಟು ಉಪ್ಪು ಹಾಕಿ ಇದನ್ನು ಬೇಯಲಿಕ್ಕೆ ಇಟ್ಬಿಡ್ತೀನಿ ಮಿಕ್ಸ್ ಮಾಡಿಕೊಂಡು. ತುಂಬ ಜನ ಮಟನ್ನ ಎಣ್ಣೆನಲ್ಲಿ ಹುರ್ಕೊತಾರೆ, ನಾವು ಹುರ್ಕೊಳ್ಳೋದಿಲ್ಲ. ಈ ರೀತಿಯಾಗಿ ಅರಿಶಿನ ಉಪ್ಪು ಹಾಕಿ ಬೇಯಲಿಕ್ಕಿಟ್ಟರೆ ಮಟನ್ ಜ್ಯೂಸಿ ಆಗುತ್ತೆ, ತಿನ್ನಬೇಕಾದ್ರೆ ಡ್ರೈ ಡ್ರೈ ಅನ್ಸಲ್ಲ, ತುಂಬಾ ಸಾಫ್ಟಾಗಿ ಬೇಯುತ್ತೆ. ಅದಕ್ಕಾಗಿ ಉಪ್ಪು ಅರಿಶಿನದಲ್ಲಿ ಫಸ್ಟ್ ಬೇಯಿಸ್ಕೊಳ್ಳೋದು. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎಳೆ ಮಟನ್ ಆಗಿದ್ದರೆ ಮೂರರಿಂದ ನಾಲ್ಕು ವಿಸಲ್ ತೊಗೋಬೇಕು, ಬಲ್ತಿರೋವಂಥ ಮಟನ್ ಆದರೆ ಐದರಿಂದ ಆರು ವಿಸಲ್ ತೊಗೋಬೇಕು. ನಾನಿಲ್ಲಿ ನಾಲ್ಕು ವಿಸಲ್ ತಗೊಂಡಿದ್ದೀನಿ.
Cooker ಪ್ರೆಷರ್ ರಿಲೀಸ್ ಆದಮೇಲೆ ಲಿಡ್ ಓಪನ್ ಮಾಡ್ಕೊಂಡು ನೋಡ್ಕೊತೀನಿ ಒಂದ್ಸರಿ ಮಟನ್ ಬೆಂದಿದೆಯೋ ಇಲ್ವೋ ಅಂತ. ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಆದರೂ ಮಟನ್ ಬೆಂದಿರಬೇಕು. ಇನ್ನು ಉಳಿದಿದ್ದು ಬಿರಿಯಾನಿ ಮಸಾಲೆನಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಮಟನ್ ಬೆಂದಿಲ್ಲ ಅನ್ನೋದಾದರೆ ಇನ್ನೊಂದು ಎರಡು ವಿಷಲ್ ಕೂಗಿಸ್ಕೊಳ್ಳಿ. ನನಗಿಲ್ಲಿ ಅರವತ್ತು ಎಪ್ಪತ್ತು ಪರ್ಸೆಂಟಷ್ಟು ಮಟನ್ ಬೆಂದಿದೆ, ಅದಕ್ಕಾಗಿ ನಾಲ್ಕು ವಿಷಲ್ ನನಗೆ ಸಾಕಾಯಿತು. ನಾನು ಒಂದೇ ಲೋಟ ನೀರು ಹಾಕ್ಕೊಂಡಿದ್ದು, ಮಟನ್ ಸಹ ಇಲ್ಲಿ ನೀರು ಬಿಟ್ಕೊಂಡಿದ್ದೆ. ಇದನ್ನು ಸಹ ನಾನು ಅಳತೆ ಮಾಡಿ ಹಾಕ್ಕೊತೀನಿ ನೀರನ್ನ. ಈ ಮಟನ್ ಬಿರಿಯಾನಿಗೆ ಈ ನೀರೇ ಇಂಪಾರ್ಟೆಂಟು, ಇದರಿಂದನೇ ತುಂಬ ಚೆನ್ನಾಗಿ ಟೇಸ್ಟ್ ಬರೋದು ಬಿರಿಯಾನಿಗೆ. ಮಟನ್ ಬೇಯೋ ಅಷ್ಟರಲ್ಲಿ ಬಿರಿಯಾನಿಗೆ ಬೇಕಾಗಿರುವಂಥ ತರಕಾರಿನ ರೆಡಿ ಮಾಡ್ಕೊಳ್ಳೋಣ. ಐದು ಮೀಡಿಯಮ್ ಸೈಜ್ದು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಚಿಕ್ಕ ಸೈಜ್ ಇದೆ ಇದು. ನೀವು ದೊಡ್ಡ ಸೈಜ್ ತೊಗೊಳ್ಳೋದಾದರೆ ಮೂರು ಈರುಳ್ಳಿ ತಗೊಳ್ಳಿ ಸಾಕು. ಮತ್ತು ತುಂಬ ಸಣ್ಣ ಸಣ್ಣ ಸೈಜಿಂದು ಆರು ಟೊಮ್ಯಾಟೊ ತೊಗೊಂಡಿದ್ದೀನಿ. ದೊಡ್ಡ ಸೈಜ್ ತಗೋತಾ ಇದ್ದರೆ ಮೂರರಿಂದ ನಾಲ್ಕು ಟೊಮ್ಯಾಟೊ ತಗೊಳ್ಳಿ. ಮತ್ತು ನಾಲ್ಕು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮಟನ್ಗೆ ನಾವು ಎಷ್ಟೇ ಖಾರ ಹಾಕಿದ್ರೂ ಖಾರ ಹತ್ತಲ್ಲ, ಸ್ವಲ್ಪ ಜಾಸ್ತಿನೇ ಖಾರ ಹಾಕ್ಕೋಬೇಕಾಗತ್ತೆ. ನಾನು ಹಚ್ಚ ಖಾರದ ಪುಡಿನ ಸ್ವಲ್ಪ ಜಾಸ್ತಿ ಸೇರಿಸ್ಕೊಳ್ಳೋದ್ರಿಂದ ಹಸಿ ಮೆಣಸಿನ್ಕಾಯಿನ ಕಡಿಮೆ ಹಾಕ್ಕೊತೀನಿ. ನೀವು ಬೇಕಿದ್ರೆ ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡು ಖಾರ ಪುಡಿನ ಸ್ವಲ್ಪ ಕಡಿಮೆ ಮಾಡ್ಕೊಬೋದು. ಅರ್ಧ ನಿಂಬೆ ರಸ ಬೇಕಾಗುತ್ತೆ. ಮತ್ತು ಮುಕ್ಕಾಲು ಕಟ್ನಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪಿಗಿಂತ ಸ್ವಲ್ಪ ಕಡಿಮೆ ಪುದೀನ ಸೊಪ್ಪು ತಗೋಬೇಕು. ಅರ್ಧ ಕಟ್ಟಷ್ಟು ಪುದೀನ ಸೊಪ್ಪಿದೆ. ಪುದೀನ ಸೊಪ್ಪಿಗಿಂತ ಸ್ವಲ್ಪ ಕಡಿಮೆ ಮೆಂತ್ಯ ಸೊಪ್ಪು ತಗೋಬೇಕು. ಒಂದು ಕಾಲು ಕಟ್ನಷ್ಟಿದೆ, ಸ್ವಲ್ಪ ತಗೊಳ್ಳಿ, ಅಥವಾ ಮೆಂತ್ಯ ಸೊಪ್ಪನ್ನ ಹಾಕಿಲ್ಲ ಅಂದರೂ ಕೂಡ ನಡೆಯುತ್ತೆ. ನೆಕ್ಸ್ಟು ಸ್ಟವ್ ಆನ್ ಮಾಡಿಕೊಂಡು ಒಂದು ದಪ್ಪ ತಳ ಪಾತ್ರೆಯಲ್ಲಿ ನಾಲ್ಕು ಸಣ್ಣ ಸೌಟ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸುಮಾರು ನೂರಿಪ್ಪತ್ತು ಎಮ್ ಎಲ್ ಅಷ್ಟು ಎಣ್ಣೆ ಇದೆ. ಮಟನ್ ಬಿರಿಯಾನಿಗೆ ಸ್ವಲ್ಪ ಎಣ್ಣೆ ಕಡಿಮೆ ಹಾಕಿದ್ರೂ ನಡೆಯುತ್ತೆ, ಯಾಕಂದರೆ ಮಟನ್ನಲ್ಲೇ ಬೇಕಾಗುವಷ್ಟು ಜಿಡ್ಡಿರುತ್ತೆ. ನೀವು ತಗೊಂಡಿರುವಂತಹ ಮಟನ್ನಲ್ಲಿ ಚರ್ಬಿ ಕಡಿಮೆ ಇದ್ದರೆ ಇನ್ನೊಂದು ಸೌಟ್ನಷ್ಟು ಎಣ್ಣೆ ಜಾಸ್ತಿ ಹಾಕ್ಕೋಬೋದು. ಮೂರು ಪಲಾವ್ ಎಲೆ ಸೇರಿಸ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಐದು ಚಕ್ಕೆ, ಐದು ಏಲಕ್ಕಿ, ಹತ್ತು ಲವಂಗ, ಒಂದು ಅನಾನಸ್ ಹೂವು, ನಾಲ್ಕು ಮರಾಠಿ ಮೊಗ್ಗು, ಎರಡು ಕಲ್ ಹೂವು ಮತ್ತು ಒಂದು ಚಮಚದಷ್ಟು ಸೋಂಪು ಕಾಳು ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯೂಶ್ವಲಾಗಿ ಯಾವ ಮಸಾಲೆನ ಯೂಸ್ ಮಾಡ್ತೀರಾ ಅದನ್ನ ನೀವು ಹಾಕ್ಕೋಬೋದು. ಮತ್ತು ಒಂದು ಒಳಮುಷ್ಟಿಯಷ್ಟು ಕಸ್ತೂರಿ ಮೆಂತೆನ ಕೈನಲ್ಲೇ ಹೀಗೆ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ಕಸ್ತೂರಿ ಮೆಂತೆ ಇದ್ದರೆ ಹಾಕ್ಕೊಳ್ಳಿ, ಇಲ್ದಲೇ ಇದ್ದರೆ ನೀವು ಸ್ಕಿಪ್ ಮಾಡ್ಕೊಬೋದು. ಹಾಕಿದರೆ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ನಾಲ್ಕರಿಂದ ಐದು ಮೆಣಸಿನ್ಕಾಯಿನ ಉದ್ದುದ್ದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಉಪ್ಪು ಮತ್ತು ಖಾರನ ನಿಮ್ಮ ಟೇಸ್ಟ್ಗೆ ತಕ್ಕಂತೆ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಮತ್ತು ಐದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣ ಸಣ್ಣದು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಸಣ್ಣ ಸಣ್ಣ ಕಟ್ ಮಾಡ್ಕೊತೀರಾ ಅಷ್ಟು ಒಳ್ಳೆಯದು, ಯಾಕಂದರೆ ಬೇಗ ಫ್ರೈ ಆಗುತ್ತೆ ಅದಕ್ಕಾಗಿ. ಇವಾಗ ಈ ಈರುಳ್ಳಿ ಎಲ್ಲ ಪೂರ್ತಿ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ನಾನು ಇದನ್ನು ಫ್ರೈ ಮಾಡ್ಕೊತೀನಿ. ಈ ರೀತಿಯಾಗಿ ವೈಟ್ ವೈಟಿಗೆ ಇರಬಾರ್ದು ಈರುಳ್ಳಿ. ಈ ಬ್ರೌನ್ ಕಲರ್ ಆಗೋದ್ರಿಂದನೇ ಬಿರಿಯಾನಿಗೆ ಒಂದು ಒಳ್ಳೆ ಟೇಸ್ಟ್ ಬರೋದು. ಆದಷ್ಟು ಬ್ರೌನ್ ಕಲರ್ ಆಗೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ.
ಈರುಳ್ಳಿ ಬ್ರೌನ್ ಆದ ನಂತರ ಇದಕ್ಕೆ ಮೂರು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇನ್ ಕೇಸ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹುರಿಬೇಕಾದ್ರೆ ತಳ ಹಿಡಿದ್ರೂ ಕೂಡ ಹೆದರ್ಕೋಬೇಡಿ. ನೆಕ್ಸ್ಟು ಮೊಸರು ಹಾಕಿದಾಗ ಆ ತಳ ಎಲ್ಲ ಬಿಟ್ಕೊಳ್ಳುತ್ತೆ. ನಾವು ಹಾಕ್ತಾ ಇರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನೂ ಅಷ್ಟೇ ಚೆನ್ನಾಗಿ ಎಣ್ಣೆನಲ್ಲಿ ಹುರ್ಕೋಬೇಕು, ಯಾವುದನ್ನು ಹಸಿ ಹಸಿಯಾಗಿ ಬಿಡಬಾರ್ದು. ಪೂರ್ತಿ ಮಾಯಿಶ್ಚರ್ ಕಂಟೆಂಟ್ ಎಲ್ಲ ಹೋಗಬೇಕು, ಆ ರೀತಿಯಾಗಿ ಹುರ್ಕೋಬೇಕಾಗುತ್ತೆ. ಆರು ಚಿಕ್ಕ ಸೈಜ್ ಟೊಮ್ಯಾಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ಕೊಂಡು ಈ ಟೊಮ್ಯಾಟೊ ಸಹ ಅಷ್ಟೇ ಪೂರ್ತಿ ಇದ್ರ ನೀರಿನ ಅಂಶ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಸಾಫ್ಟ್ ಆದ ನಂತರ ಎಣ್ಣೆ ಎಲ್ಲ ಬಿಟ್ಕೋಬೇಕು, ಅಲ್ಲಿವರೆಗೂ ಟೊಮ್ಯಾಟೊನ ಹುರ್ಕೊಂಡಿದ್ದೀನಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪನ್ನ ಸಹ ಚೆಂದ ಕಟ್ ಮಾಡಿ ತೊಳೆದು ಸೇರಿಸ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನ ನಾನು ಆವಾಗಲೇ ವಿಡಿಯೋದಲ್ಲಿ ತೋರಿಸಿದ್ನಲ್ವ, ಅದಕ್ಕಿಂತ ಕಡಿಮೆ ಹಾಕ್ಕೊಂಡಿದ್ದೀನಿ, ಒಂದು ಮೂರ್ನಾಲ್ಕು ಕಡ್ಡಿ ಅಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಈ ಸೊಪ್ಪನ್ನ ಸಹ ಇವಾಗ ಚೆನ್ನಾಗಿ ಒಂದು ಎರಡು ಮೂರು ನಿಮಿಷ ಬಾಡಿಸ್ಕೊತೀನಿ. ಇವಾಗ ಒಂದು ಐದಾರು ಚಮಚದಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಹಾಕ್ಕೊಳ್ಳೋದ್ರಿಂದ ಮಟನ್ ಸಾಫ್ಟ್ ಆಗುತ್ತೆ, ಮತ್ತು ನಾವಿಲ್ಲಿ ತಳ ಏನೇ ಹಿಡ್ದಿದ್ರು ಸಹ ಇದು ಬಿಟ್ಟೋಗುತ್ತೆ ಈಸಿಯಾಗಿ ಮೊಸರು ಹಾಕ್ಕೊಂಡ್ಮೇಲೆ. ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ ಸೈಡ್ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ, ಅವಾಗ ಬೆಂದಿದೆ ಅಂತ ಗೊತ್ತಾಗುತ್ತೆ. ಆ ಟೈಮ್ನಲ್ಲಿ ನಾವು ನಾವು ಬೇಯಿಸಿಟ್ಕೊಂಡಿರುವಂಥ ಮಟನ್ನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಮತ್ತು ಮಟನ್ ಬೇಯಿಸ್ಕೊಂಡಿದ್ದಂಥ ನೀರನ್ನ ಸಹ ಇವಾಗಲೇ ಇದ್ರ ಜೊತೆಗೇನೆ ಅಳತೆ ಮಾಡಿ ಹಾಕ್ಕೊಂಡಿದ್ದೀನಿ. ಎರಡು ಲೋಟದಷ್ಟು ನೀರಿದೆ, ಮಟನ್ ಸಹ ನೀರು ಬಿಟ್ಕೊಂಡಿರುತ್ತೆ, ಅದಕ್ಕಾಗಿ ಎರಡು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಮತ್ತು ಮಟನ್ ಜೊತೆಗೇನೆ ಎಲ್ಲ ಪುಡಿಗಳನ್ನೂ ಇವಾಗಲೇ ಹಾಕ್ಕೊತೀನಿ. ಒಂದೂವರೆ ಚಮಚದಷ್ಟು ಅಚ್ಕಾರದ ಪುಡಿ, ಎರಡು ಚಮಚದಷ್ಟು ಬಿರಿಯಾನಿ ಮಸಾಲ. ಈ ಬಿರಿಯಾನಿ ಮಸಾಲ ವಿಡಿಯೋ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಇದೆ, ಮನೆಯಲ್ಲೇ ಸಿಂಪಲ್ಲಾಗಿ ಮಾಡ್ಕೋಬೋದು. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ. ಒಂದು ಕಾಲು ಚಮಚದಷ್ಟು ಕಾಳು ಮೆಣಸಿನ ಪುಡಿ ಮತ್ತು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಇದನ್ನು ಚೆನ್ನಾಗಿ ಬೇಯಲಿಕ್ಕೆ ಬಿಟ್ಬಿಡ್ತೀನಿ. ಮಟನ್ ಆಲ್ರೆಡಿ ಸೆವೆಂಟಿ ಪರ್ಸೆಂಟ್ ಬೆಂದಿದೆ. ಇವಾಗ ಈ ಮಸಾಲದಲ್ಲಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಲಿಕ್ಕೆ ಬಿಟ್ಬಿಡ್ತೀನಿ. ಸ್ಟವ್ನ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಈ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೋಬೇಕು ಮಟನ್ನು. ಮಟನ್ ತಿನ್ನಬೇಕಾದ್ರೂ ಸಹ ಟೇಸ್ಟಿ ಅನ್ನಿಸ್ಬೇಕು, ಅದಕ್ಕಾಗಿ ಮಟನ್ನ ಇದರಲ್ಲಿ ಬೇಯಿಸ್ಕೊಳ್ಳೋದು. ಮಟನ್ ಬೇಯಿಸ್ಬೇಕಾದ್ರೆ ಸಹ ಉಪ್ಪು ಹಾಕ್ಕೊಂಡಿದ್ದೆ, ಇವಾಗ ಮತ್ತೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಆದಷ್ಟು ಕಡಿಮೆನೇ ಹಾಕ್ಕೊಂಡಿರಿ, ಬೇಕಿದ್ದರೆ ಆಮೇಲೆ ಟೇಸ್ಟ್ ನೋಡಿ ಕಡಿಮೆ ಬೇಕಾ ಜಾಸ್ತಿ ಬೇಕಾ ನೋಡಿ ಹಾಕ್ಕೊಬೋದು. ಇವಾಗ ಇದನ್ನು ಮುಚ್ಚಿಬಿಡ್ತೀನಿ ಮಟನ್ ಚೆನ್ನಾಗಿ ಬೇಯಲಿಕ್ಕೆ. ಆವಾಗವಾಗ ಮಧ್ಯ ಮಧ್ಯದಲ್ಲಿ ತೆಗೆದು ಕೈ ಆಡಿಸ್ತಾ ಇರಬೇಕು, ತಳ ಹಿಡಿಬಾರ್ದು ಅಂತ ಅಷ್ಟೇ.
ಇವಾಗ ಲಿಡ್ ಓಪನ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಕೊಂಡಿದ್ದೆ, ಅಂದರೆ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಒಂದು ಮಟನ್ ಪೀಸ್ನ ತೆಗೆದು ನೋಡಿ ಬೆಂದಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಒಂದು ನೈಂಟಿ ಪರ್ಸೆಂಟಷ್ಟು ಬೆಂದಿದೆ ಇವಾಗಿದು. ಇವಾಗ ಎರಡು ಲೋಟದಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ಮೊದಲೇ ಎರಡು ಲೋಟ ಹಾಕಿದ್ದೆ, ಇವಾಗ ಮತ್ತೆ ಎರಡು ಲೋಟ ಹಾಕ್ಕೊಂಡಿದ್ದೀನಿ. ಮತ್ತು ಎಕ್ಸ್ಟ್ರಾ ಅರ್ಧ ಲೋಟ ನೀರು ಹಾಕೋತಾ ಇದ್ದೀನಿ. ಮಟನ್ ಎಲ್ಲ ಬೆಂದು ಬೆಂದು ಸ್ವಲ್ಪ ನೀರು ಕಡಿಮೆ ಆಗಿರುತ್ತೆ, ಅದಕ್ಕಾಗಿ ಅರ್ಧ ಲೋಟ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಟೋಟಲ್ ಎರಡು ಲೋಟ ಅಕ್ಕಿಗೆ ನಾಲ್ಕೂವರೆ ಲೋಟ ನೀರು ಹಾಕಿದ್ದೀನಿ. ನೀರು ಕುದ್ದ ನಂತರ ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ಒಮ್ಮೆ ಟೇಸ್ಟ್ ನೋಡಿ, ಉಪ್ಪು ಬೇಕಿದ್ರೆ ಹಾಕ್ಕೊಳ್ಳಿ. ನಾನು ಹಾಕ್ಕೊಂಡಿರೋ ಉಪ್ಪು ಖಾರ ಪರ್ಫೆಕ್ಟಾಗಿತ್ತು, ಮತ್ತೆ ಎಕ್ಸ್ಟ್ರಾ ಏನು ನಾನು ಸೇರಿಸ್ಕೊಂಡಿಲ್ಲ. ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡ್ಕೊಂಡು ಎರಡು ಲೋಟ ಅಕ್ಕಿನ ಚೆನ್ನಾಗಿ ತೊಳೆದು ಸೇರಿಸ್ಕೊಂಡಿದ್ದೀನಿ. ಅಕ್ಕಿನ ನಾನು ನೆನೆಸಿಲ್ಲ, ಡೈರೆಕ್ಟಾಗಿ ಅಕ್ಕಿನ ತೊಳೆದು ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಾಕಿದ ಮೇಲೆ ಜೋರು ಜೋರಾಗಿ ತಿರುಗಿಸ್ಬಾರ್ದು, ಜೆಂಟಲಾಗಿ ನಿಧಾನಕ್ಕೆ ತಿರುಗಿಸ್ಕೊಬೇಕು. ಇಲ್ಲದಿದ್ದರೆ ಅಕ್ಕಿ ಎಲ್ಲ ಒಡೆದು ನುಚ್ಚು ನುಚ್ಚು ಥರ ಆಗುತ್ತೆ. ಅದಕ್ಕಾಗಿ ಇವಾಗ ಲಿಡ್ನ ಕ್ಲೋಸ್ ಮಾಡಿ ಬೇಯಲಿಕ್ಕೆ ಬಿಡ್ತಾ ಇದ್ದೀನಿ. ನಂತರ ಸ್ವಲ್ಪ ಇಷ್ಟು ನೀರು ಉಳ್ಕೊಂಡಿರಬೇಕು, ಪೂರ್ತಿ ನೀರು ಹಿಂಗಬಾರ್ದು. ಸ್ವಲ್ಪ ನೀರು ಇರಬೇಕಾದ್ರೇ ಇದನ್ನು ದಮ್ ಕಟ್ಟಲಿಕ್ಕೆ ಇಡಬೇಕಾಗತ್ತೆ. ಇವಾಗ ಒಮ್ಮೆ ಪೂರ್ತಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನಿಧಾನದಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗಲೂ ಸಹ ಅಕ್ಕಿ ಎಲ್ಲ ಒಡೆದೋಗ್ದಲೇ ಇರೋ ರೀತಿ ಮೇಲ್ಗಡೆ ಸರ್ಫೇಸ್ನ ಒಂದೇ ಸಮಕ್ಕೆ ಲೆವೆಲ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೊತೀನಿ. ಇವಾಗ ದಮ್ ಕಟ್ಟಲಿಕ್ಕೆ ಸ್ಟವ್ನ ಪೂರ್ತಿ ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಒಂದು ಕಬ್ಬಿಣದ ರೊಟ್ಟಿ ತವೆನ ಇಟ್ಟು ಅದ್ರ ಮೇಲೆ ನಾವು ರೆಡಿ ಮಾಡ್ಕೊಂಡಿರುವಂತಹ ಬಿರಿಯಾನಿ ಪಾತ್ರೆನ ಇಟ್ಕೊಂಡಿದ್ದೀನಿ. ಈ ಲಿಡ್ ಮೇಲೆ ಯಾವುದಾದ್ರೂ ಒಂದು ಭಾರದ ವಸ್ತುನ ಇಟ್ಬಿಟ್ಟು ಒಂದು ಹತ್ತು ನಿಮಿಷ ದಮ್ನಲ್ಲಿ ಬೇಯಲಿಕ್ಕೆ ಇಡಬೇಕು. ಬೇಕಿದ್ರೆ ಯಾವ್ದಾದ್ರು ಒಂದು ಪಾತ್ರೆನಲ್ಲಿ ನೀರನ್ನ ತುಂಬಿ ಸಹ ಇಡ್ಬೋದು ಮೇಲ್ಗಡೆ. ಹತ್ತು ನಿಮಿಷ ಲೋ ಫ್ಲೇಮ್ನಲ್ಲಿ ಬೇಯಿಸ್ಕೊಂಡ ನಂತರ ಸ್ಟವ್ ಆಫ್ ಮಾಡಿಕೊಂಡು ಮತ್ತೆ ಒಂದು ಹತ್ತು ನಿಮಿಷ ಹಾಗೆ ಅನ್ನ ಅರಳಲಿ ಅಂತ ಹಾಗೆ ಬಿಟ್ಟಿದ್ದೆ. ಇವಾಗ ಲಿಡ್ ಓಪನ್ ಮಾಡ್ಕೊಂಡಿದ್ದೀನಿ. ಒಂದು ಡಿಲೀಷಿಯಸ್ ಮಟನ್ ದಮ್ ಬಿರಿಯಾನಿ ರೆಡಿಯಾಗಿದೆ. ಮನೆ ಪೂರ್ತಿ ಪರಿಮಳ ಬರ್ತಾ ಇರುತ್ತೆ, ಮನೆ ಪೂರ್ತಿ ಘಮ ಘಮ ಅಂತ ಇರುತ್ತೆ. ನನಗೆ ನೋಡ್ತಿದ್ರೇ ಮತ್ತೆ ತಿನ್ಬೇಕು ಅನ್ನಿಸ್ತಿದೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಈ ಮಟನ್ ದಮ್ ಬಿರಿಯಾನಿ ಟೇಸ್ಟು. ಅನ್ನ ಮಟನ್ ಎಲ್ಲ ಪರ್ಫೆಕ್ಟಾಗಿ ಬೆಂದಿತ್ತು, ಉಪ್ಪು ಖಾರ ಮಸಾಲ ಎಲ್ಲ ಪರ್ಫೆಕ್ಟಾಗಿತ್ತು, ಯಾವುದು ಸಹ ಒಂದು ಚೂರು ಹೆಚ್ಚು ಕಮ್ಮಿ ಆಗಿರಲಿಲ್ಲ. ನೀವು ಕೂಡ ಎಕ್ಸಾಕ್ಟ್ ಸೇಮ್ ಮೆಷರ್ಮೆಂಟಲ್ಲಿ ಮಾಡ್ಕೊಳ್ಳಿ, ನೀವು ಮಾಡುವಂಥ ಮಟನ್ ಬಿರಿಯಾನಿ ಸಹ ಇಷ್ಟೇ ಪರ್ಫೆಕ್ಟಾಗಿ ಬರುತ್ತೆ. ಈ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ ಅಥವಾ ಡೌನ್ಲೋಡ್ ಮಾಡಿಟ್ಕೊಳ್ಳಿ. ನೆಕ್ಸ್ಟ್ ಟೈಮ್ ನೀವು ಟ್ರೈ ಮಾಡಬೇಕಾದ್ರೆ ಈ ವಿಡಿಯೋನ ನೋಡಿಕೊಂಡು ಮಾಡ್ಕೋಬಹುದು.
ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಮನೇಲಿ ಎಲ್ಲರೂ ಫಿದಾಗಿ ಹೋಗ್ತಾರೆ. ಅಷ್ಟು ಸಖತ್ತಾಗಿರೋ ಮಟನ್ ಬಿರಿಯಾನಿ ರೆಸಿಪಿ ಇದು. ನಾನು ಹೊರಗಡೆ ಎಲ್ಲಿ ಹೋಟೆಲ್ನಲ್ಲಿ ತಿಂದರೂ ಸಹ ಇಷ್ಟು ಚೆನ್ನಾಗಿರುವಂಥ ಬಿರಿಯಾನಿ ನಾನು ಎಲ್ಲೂ ತಿಂದಿಲ್ಲ. ನಮ್ಮಮ್ಮ ಅಷ್ಟು ಸಖತ್ತಾಗಿ ಮಟನ್ ಬಿರಿಯಾನಿ ಮಾಡ್ತಾರೆ. ನಿಮ್ಗೆ ಈ ರೆಸಿಪಿನಲ್ಲಿ ಏನೇ ಡೌಟ್ ಇದ್ದರೂ ನನಗೆ ಕಮೆಂಟ್ ಮಾಡಿ ಕೇಳಿ. ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ನೂ ಸಹ ತೂಕ ಮಾಡಿ ಹಾಕಿರೋದ್ರಿಂದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಗ್ರಾಮ್ ಲೆಕ್ಕದಲ್ಲಿ ಸಹ ರೆಸಿಪಿ ಬರೆದಿದ್ದೀನಿ. ನಮ್ಮ ಚಾನಲ್ನಲ್ಲಿ ಬರೀ ಟೇಸ್ಟಿ ರೆಸಿಪೀಸ್ ಮಾತ್ರ ನಾನು ಪೋಸ್ಟ್ ಮಾಡೋದು. ಹಾಗಾಗಿ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಎಲ್ಲ ಕಡೆ ಶೇರ್ ಮಾಡಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ಫೆಂಟಾಸ್ಟಿಕ್ ರೆಸಿಪಿ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.